ಪಂಚತಂತ್ರದಲ್ಲಿ ಕರಟಕ ದಮನಕ ಎರಡು ನರಿಗಳು, ಅರ್ಥ ಆಯ್ತಾ?
ಹ್ಞೂ ಹಾಂ ಗುರುಗಳೇ. ಹಾಂ
ನರಿಗಳು ಆ ಥರದ ಪಾತ್ರ ಅದು ಕಥೆ ಅಂತ ಹೇಳಿದ್ರು. ಕರ್ನಾಟಕ ದನ ದಮನಕ ನಾನು ತುಂಬ ಹಿಂದೆ ಓದಿದ್ದು ಆ ಥರದ್ದು.
ಹ್ಞೂ
ಇದು ಈ ಕಡೆ ಬಂದಾಗ ಇದು ನಾನು ನಂಬಲ್ಲ, ನಿಂಗೆ ಗೊತ್ತಿಲ್ಲ.
ಇಲ್ಲ, ರಂಗನಾಯಕದು ನನಗೆ ವಿಖ್ಯಾತ್ ಹೇಳ್ತಾ ಇದ್ರು, ಇಂಟರ್ವಲ್ ಬ್ಲಾಕ್ ಒಂದು ಏನೋ ಇದೆ, ಈ ವಿಖ್ಯಾತ್ ಮತ್ತು ನಮ್ಮ ದೀಪು ಇಬ್ರು ಸಖತ್ ಎಕ್ಸೈಟ್ ಆಗಿ.
ಅಪ್ಪು ಸರ್ ಹಾಂ ಹಾಂ ಯಾರು ಹೇಳಬೇಡಿ ಅಂತ ಹೇಳಿದ್ದೆ.
ಇಲ್ಲ ಗುರುಗಳೇ, ನನಗೆ ಗೊತ್ತಿತ್ತು, ಗೊತ್ತಿರೋದಕ್ಕೆ ಪಾಪ ಹೇಳಿರೋದು, ಅವ್ರೇನು ಹೊರಗಡೆ ಹೇಳಿಲ್ಲ.
ಹಾಂ ಹಾಂ ಅಲ್ಲ, ಅದು ರಿವೀಲ್ ಮಾಡೋದು ಬೇಡ ಅಂತ ಹೇಗೆ ಮಾಡೋಕೆ
ಅವ್ರು ಹೇಳಿಲ್ಲ ನನಗೆ, ಹೇಳು ಏನು ಅಂತ ಹೇಳಿಲ್ಲ. ಇಂಟರ್ವಲ್ ನಾನು ನನಗೆ ಗೊತ್ತಿರೋದು ಬೇರೆ, ನೀವು ಹೇಳಿದ್ ಬೇರೆ, ಇಲ್ಲಿ ಏನೋ ಬೇರೆ ಅದಲ್ಲ ಅಂತಂದ್ರು, ನಂಗೆ ಗೊತ್ತಿಲ್ಲ.
ಇಲ್ಲ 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 ಅಣ್ಣ, ಏನಾಗುತ್ತೆ ಸ್ಕ್ರಿಪ್ಟ್ ಮಾಡುವಾಗ ವರ್ಕಿಂಗ್ ಅಂದ್ಬಿಟ್ಟು ಇಂಟರ್ವಲ್ ಪಾಯಿಂಟ್ಗೆ ಈ ತರಣ ಈ ತರಣ ಈ ತರಣ ಈ ತರಣ ಅಂತ ಒಂದು ಎರಡು ಮೂರು ಅನ್ಕೊಂಡಿರ್ತೀವಿ, ನಿಂಗೆ ಗೊತ್ತಲ್ಲ ಅದು.
ಯಾಕಂದ್ರೆ ಸಿನಿಮಾ ಮೇಕರ್ಸ್ ಅವ್ರಿಗೆ ಕೆಲಸ ಮಾಡೋರ್ಗೇನೆ, ಪ್ರೊಡ್ಯೂಸರ್ಸ್ಗೆ ಅಷ್ಟು ಇಷ್ಟ ಆದರೆ ಆ ಪಾಯಿಂಟ್ ಇದೆಯಲ್ಲ, ಏನೋ ಒಂಥರ ಇದೆ, ನೀನು ನೋಡೋದನ್ನ ಮಜಾ ಆಮೇಲಿದೆ ಅಂತ ಅವ್ರು ಎಕ್ಸೈಟ್ ಆಗೋರೆ ಅಂತಂದ್ರೆ ಏನೋ ಇರುತ್ತೆ ಅಂತ.
ಇಲ್ಲ, ನಾನು ಏನು ಪ್ಲ್ಯಾನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ, ನಂಗೆ ಇವೆಲ್ಲ ಆಸೆ, ಟ್ರೈ ಮಾಡ್ತೀನಿ, ಆನೆಸ್ಟಾಗಿ ಟ್ರೈ ಮಾಡಬೇಕು ಅಂತ ವಿಖ್ಯಾತ್ ಹೇಳಿದೆ. ಅಣ್ಣ ಇಬ್ಬರು ಕೂತ್ಕೊಂಡು ಒಂಚೂರು ವರ್ಕೌಟ್ ಮಾಡಕ್ಕೆ ಮಾಡೋಣ. ಏನಂದರೆ ಕನ್ನಡದ ಮೂಲಕ ರಿಲೀಸ್ ಆಗುತ್ತೆ ನಮ್ಮದು, ಇದು ರಿಲೀಸ್ ಆಗುತ್ತೆ. ಇಲ್ಲಿ ಕೊಂದು ಹಿನ್ನೆಲೆ ಹೇಳ್ತೀನಿ. ಅಪ್ಪು ಸರು ಜಗ್ಗೇಶ್ ಅವರ ಮಠ ಮಂಜುನಾಥ ಫ್ಯಾನ್ ಅವರು, ಮತ್ತು ಇದಕ್ಕೆ ರಂಗನಾಯಕ ಶೂಟಿಂಗ್ ಬರ್ತೀನಿ ಅಂತ ಹೇಳಿದರು.
ಹ್ಞೂ
ನಂತೆ ಮಾತಾಡಿ ಜಗ್ಗೇಶ್ ಸರ್ ಮಾತಾಡಿ ಅವತ್ತು ಒಂದೇ ಒಂದೇ ಕಾಲಲ್ಲಿ ಮಾತಾಡ ಅವ್ರು ಮಾತಾಡು ಗುರು ಅಪ್ಪು ಮಾತಾಡ್ತೀನಿ ಮಾತಾಡಿ ಅಂತ ಮಾತಾಡಿ ಬಂದ್ಬಿಡಿ ಸರ್ ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು. ಅವ್ರಿಗೋಸ್ಕರ ಚಿಕನ್ ಬಿರಿಯಾನಿ ಮಾಡ್ಸೋಣ, ಒಬ್ಬ ಮಾಡ್ತಾನೆ ಸೂಪರಾಗಿ, ಇವೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಅವ್ರು ಹೋದರು ಅಂತ ಗೊತ್ತಾಯಿತು. ಅದಾದಮೇಲೆ ಗೊತ್ತಲ್ಲ ನಿಂಗೆ ಅದೆಲ್ಲ ಏನೋ ನಡ್ಕೊಂಡು ನೋಡ್ದು. ಅದಕ್ಕೆ ಏನು ಅನ್ಕೊಂಡೆ, ಕರ್ನಾಟಕ ತಮಕ ರಿಲೀಸಿನ ಶಿವಣ್ಣನೇ ತಕೊಂಡು ನಮ್ಮ ಫಿಲಮ್ ಥಿಯೇಟ್ರಲ್ಲಿ ಕೂರಿಸ್ಬೇಕು ಅಂತ ಒಂದು ಚಾಲೆಂಜು.
ಹ್ಞೂ
ಭಟ್ರೆ ಚಾಲೆಂಜ್ ಅಕ್ಸೆಪ್ಟೆಡ್.
ಚೆನ್ನಾಗಿರುತ್ತೆ.
ಅಲ್ಲ, ಕರ್ನಾಟಕ ತಮನಕದಲ್ಲಿ ಪ್ರಭುದೇವ ನಮ್ ಕಂಟ್ರೋಲ್ ಇಲ್ಲ.
ಹ್ಞೂ
ಶಿವಣ್ಣನ ಕೈ ಕಾಲು ಹಿಡ್ದು ಅಣ್ಣ ನಾನು ಮಜಾ ಕೊಡ್ತೀನಿ ಬಾಪ ಇಲ್ಲಿ ನಮ್ಮ ಸಿನಿಮಾ ನಾವು ಅಂತ ಕರ್ಕೊಂಡು ಥಿಯೇಟ್ರ್ ಕೂರಿಸ್ಬಿಟ್ಟು. ಯಾಕಂದರೆ ಮಂಜುನಾಥ ಮಠ ಎಲ್ಲ ಫಸ್ಟ್ ವೀಕ್ಷಕರು ಶಿವಣ್ಣ, ಶಿವಣ್ಣಗೆ ತೋರಿಸಿದ್ದಲ್ಲ ಜೋಗಿ ನೇಣಾಗಿಸ್ತ ಮಠ, ಜೋಗಿ ನೇಣ ಮಂಜುನಾಥ, ನಾವು ಅದನ್ನ ಮಾಡ್ಕೊಂಡೇ ಬಂದಿದ್ದೀವಿ.
ಏ
ಆಮೇಲೆ ಶಿವಣ್ಣ ಅವರು ಆಪ್ತಾರೆ.
ಶಿವಣ್ಣ ಮಗು ಥರ.
ಏ ಶಿವಣ್ಣ ಒಂದು ಜೋಕ್ ಹೇಳ್ಬೇಕಪ್ಪ ಸಡನ್ ಆಗಿ, ನಿಂಗೆ ಹೇಳಿದ್ನ ಇಲ್ಲ ಗೊತ್ತಿಲ್ಲ. ಆರ್ ಚಂದ್ರು ಡೈರೆಕ್ಟ್ರು ಆ ಮೈಲಾರಿ ಅನ್ನೋ ಫಿಲಮಲ್ಲಿ ಏನೊಂದು ಪಾತ್ರ, ಅದರಲ್ಲಿ ಶಿವಣ್ಣ ನಾನು ಇದು ಸಂತೋಷ್ ರಾಯ್ ಪಾತ್ರದ ಕ್ಯಾಮ್ರಾ, ಇವರೇನೋ ಶಾರ್ಟ್ ಗೀಟ್ ಎಲ್ಲ ಇರ್ತಾರೆ, ನಾನು ಶಿವಣ್ಣ ನಿಂತ್ಕೊಂಡಿದ್ದು.
ಹ್ಞೂ
ಅಮರ್ ಟವರ್ಸ್ ಏನೋ ಇದೆಯಲ್ಲ ಅದ್ರ ಮೇಲೆ, ಅಲ್ಲಿ ಮೆಜೆಸ್ಟಿಕ್ ಕಾಣುತ್ತೆ. ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಇರಬೇಕು, ಜನ ಪಿತ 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 ಅಂತಿರ್ತಾರೆ, ಎಷ್ಟೊತ್ತಾದ್ರೂ ಜನ ಇದ್ದೇ ಇರ್ತಾರೆ. ಶಿವಣ್ಣ ಕೇಳಿದ್ ಎಷ್ಟು ಜನ ಕಾಣ್ತೀಯಾರಣ ಅಂದೆ. ಹ್ಮ್ ನನ್ನ ಕೋತಿ ಕೋತಿ ಏನದಣ ಕೋತಿ ಅಂತ ಇಬ್ರು ಮಾತಾಡ್ಕೊಂಡು, ಇನ್ನು ಶಾರ್ಟ್ ತೆಗಿತಿರ್ಲಿಲ್ಲ, ಅವನಿನ್ನೂ ರೆಡಿ ಮಾಡ್ತಾ ಇದ್ದ.
ಎಲ್ಲಿ ಮೈಲೇರಿ ತಾನೆ?
ಮೈಲಾರಿ ಅವತ್ತಿದ್ಯಾ ಮೇಲೆ?
ನಾನು ಇದ್ನಲ್ಲ ಗುರುಗಳೇ ಅವಾಗ. ಹ್ಞೂ, ಎಲ್ಲಿ ಮೇಲೆ ಇವರು ಎಲ್ಲ ನಮ್ಮ ಲೈಟ್ ಬಾಯ್ಸ್ ಯೂನಿಟ್ ಅವ್ರ ಜೊತೆ ಎಲ್ಲ ಚೇಷ್ಟೆ ಮಾಡ್ಕೊಂಡು ಎಲ್ಲರಿಗೂ ಕಾಲು ಎಳ್ಕೊಂಡು ಓಡಾಡ್ಕೊಂಡು ಟೆರೆಸ್ ಅಲ್ಲಿದ್ದು ಮೆಜೆಸ್ಟಿಕ್ಕು ಮೇಲೆ.
ಹಾಂ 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 ಮೇಲೆ ಹೌದು.
ಹೌದು.
ನಾನು ಶಿವಣ್ಣ ಬಂದರು, ಇನ್ನೂ ಶಾರ್ಟ್ ರೆಡಿ ರೆಡಿ ಅಂತೀವಿ, ನಾನು ಪ್ರಿಪೇರ್ ಮಾಡ್ತಿದ್ದೆ. ನಾನು ಇಬ್ಬರು ನಿಂತ್ಕೊಂಡು ನೀವು ಕೇಳಿದ್ರೆ ಎಷ್ಟು ಜನ ಕಾಣ್ತಾರೆ ಅಂತ, ಏನೊಂದು ಇಪ್ಪತ್ತು ಮೂವತ್ತು ಸಾವಿರ ಜನ ಕಾಣ್ಬೋದು ಕಣ.
ಹ್ಞೂ
ಇದು ನೋಡ್ಕೊಂಡು ಡೈಲಾಗ್ ಹೇಳು ಅಂದರು ನನಗೆ. ಏ ಸ್ವಾಮಿ ಹಿಂಗೆ ಸಡನ್ನಾಗಿ ಹೇಳಿದ್ರೆ ಹೆಂಗೆ ಇರಿ ಯೋಚನೆ ಮಾಡಿ ಹೇಳ್ತೀನಿ ಅಂತ. ಹಾಂ ಹಂಗೆಲ್ಲ ಟೈಮ್ ತೊಗೊಳ್ಳೋಣ, ಟಕ್ ಟಕ್ಕನೆ ಹೇಳ್ಬೇಕು ಅಂತ. ಇಲ್ಲಿ ಎಷ್ಟು ಜನ ಕಾಣ್ತಿದ್ದಾರೆ? ಮೂವತ್ತು ಸಾವಿರ ಜನ ಅಂತಂದ್ರಲ್ಲ ಶಿವಣ್ಣ. ಇಷ್ಟು ಜನಕ್ಕೂ ನಿಮ್ಮಪ್ಪ ಗೊತ್ತು, ನಮ್ಮಪ್ಪ ಗೊತ್ತಿಲ್ಲ.
ಈ ಥರದ್ದು ಅಯ್ಯೋ ಸೂಪರ್ ಇದಕ್ಕೂ.
ಹಂಗೆ ನಕ್ರು.
ಹೌದು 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 ಮಗು ಅಲ್ಲ, ಅದು ಇನ್ನೂ ಬೇರೆ ಜಾನ್ ಹೇಳಿದ್ರಿ, ಆಮೇಲೆ ಹೇಳಕ್ಕಾಗಲ್ಲ, ಆದ್ರೆ ಸಖತ್ ಮಗು ಥರ ಎಂಜಾಯ್ ಮಾಡಿದ್ರು ನನ್ನ.
ಆ, ಆ, ಎಲ್ಲ ಅಂದ್ರೆ ಅವರ ಅವರ ಇದು ಮಾಡ್ಕೊಂಡು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.